ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಪಿ ಯು ಮತ್ತು ಹೈಸ್ಕೂಲ್ ಅತಿಥಿ ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ. ಅದು ಆರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ಸಾವಿರದ ಆರುನೂರ ಐವತ್ತು ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಅದು ಎಲ್ಲಿ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಮತ್ತು ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಸಬ್ಜೆಕ್ಟ್ ವೈಸ್ ಅನ್ನೋದನ್ನು ಈ ವಿಡಿಯೋದಲ್ಲಿ ಆ, ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ಮತ್ತು ಹೈಸ್ಕೂಲ್ ನೇಮಕಾತಿಯ ಗುಂಪು ಮಾಡಿದ್ದೀವಿ, ಜಾಯಿನ್ ಆಗ್ಬೋದು. ಮತ್ತು ಆ ಗುಂಪಿನಲ್ಲಿ ಈ ಪಿ ಡಿ ಎಫ್ ಫೈಲನ್ನು ನೀಡ್ತಾ ಬರ್ತೀವಿ. ಆದಮೇಲೆ ಆರನೇ ತಾರೀಕು ಆರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಆ, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂಥ ಆ, ಉಪನ್ಯಾಸಕರು, ಶಿಕ್ಷಕರು ಮತ್ತು ಪ್ರಾಂಶುಪಾಲರ ಹುದ್ದೆಗಳು ಏನಿದಾವಲ್ಲ, ಅವುಗಳಿಗೆ ಸ- ಒಂದು ತಾತ್ಕಾಲಿಕವಾಗಿ ಆ, ಅತಿಥಿ ಉಪನ್ಯಾಸಕರು ಅಂತ ಹೇಳ್ತೇವೆ, ತಾತ್ಕಾಲಿಕವಾಗಿ ಅವ್ರನ್ನ ನೇಮಕ ಮಾಡಿಕೊಳ್ಳುವ ಬಗ್ಗೆ ಅಂತೇಳಿ ಒಂದು ನೋಟಿಫಿಕೇಶನ್ ಇವತ್ತು ಬಂದಿದೆ. ಮ್, ಅಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಒಂದು ಕ ಕೆಲವೊಂದಿಷ್ಟು ಕಾರಣಗಳಿಂದಾಗಿ ನೇರ ಆ, ಬಡ್ತಿ, ವರ್ಗಾವಣೆ, ಹೀಗಾಗಿ ಕೆಲವೊಂದಿಷ್ಟು ಶಾಲೆಗಳಲ್ಲಿ ಆ, ಹುದ್ದೆಗಳು ಖಾಲಿ ಇದ್ದವು. ಅದರಲ್ಲಿ ಆ, ಪದವಿ ಪೂರ್ವ ಸಂಬಂಧ ಮೊರಾರ್ಜಿ ಪದವಿ ಪೂರ್ವ ಕಾಲೇಜಿಗೆ ಸಂಬಂಧಪಟ್ಟಂತೆ ಮತ್ತು ಮೌಲಾನಾ ಆಜಾದ್ ಪದವಿ ಪೂರ್ವ ಅಂದರೆ ಪಿ ಯು ಕಾಲೇಜಿಗೆ ಸಂಬಂಧಪಟ್ಟಂತೆ ಆ, ಉಪನ್ಯಾಸ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರ ಹುದ್ದೆ, ಅತಿಥಿ ಉಪನ್ಯಾಸಕರ ನೇಮಕಾತಿದೆ. ಮತ್ತು ಕೆಲವೊಂದಿಷ್ಟು ಮೌಲಾನಾ ಆಜಾದ್ ಆಗಿರ್ಬೋದು, ಮ- ಮೊರಾರ್ಜಿ ದೇಸಾಯಿ, ಅಬ್ದುಲ್ ಕಲಾಂ ಈ ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ ಇಲ್ಲಿಯೂ ಸಹಿತ ಶಿಕ್ಷಕರ ನೇಮಕಾತಿ, ಅತಿಥಿ ಶಿಕ್ಷಕರ ನೇಮಕಾತಿಗೆ ಕಾಲನ್ನು ಮಾಡಿದ್ದೀವಿ ಅಂತೇಳಿ ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಹೀಗಾಗಿ ಇವ್ರೇನು ಹೇಳ್ತಾರೆ, ದ- ಇದು ರಾಜ್ಯಾದ್ಯಂತ ರಾಜ್ಯಾದ್ಯಂತ ಜಿಲ್ಲಾ ಹಂತದಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆ. ಅರ್ಜಿ ಸಲ್ಲಿಸಲು ಪ್ರಾರಂಭವಾಗುವ ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭವಾಗುವಂಥ ದಿನಾಂಕ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಎಲ್ಲಿ ದೊರೆ ಸಿಗುತ್ತದೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಈ ವೆಬ್ಸೈಟನ್ನು ನೀವು ಜಾಯಿನ್ ಮಾಡ್ಕೊಳ್ಳಿ ಮತ್ತು ಈ ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಅಥವಾ ಈ ಪಿ ಡಿ ಎಫ್ ಬೇಕಿದ್ದರೆ ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿ ನಾನು ಪಿ ಡಿ ಎಫನ್ನು ಹಾಕ್ ಹಾಕ್ತಂತೆ. ಇಲ್ಲೇನಿದೆ, ವೆಬ್ಸೈಟ್ ಇದೆ. ಈ ವೆಬ್ಸೈಟಿಗೆ ಹೋಗಿಕೊಂಡು ನೀವು ಆ, ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ತುಂಬೋದು ಅಥವಾ ಆನ್ಲೈನಲ್ಲಿ ತುಂಬೋದು. ಅಥವಾ ನಿಮ್ಮ ಸ್ಥಳೀಯ ಜಿಲ್ಲಾ ಮಟ್ಟದಲ್ಲಿ ಕ ಯಾರು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಕಚೇರಿ ಇದೆ, ಅಲ್ಲಿ ಹೋಗಿ ಸಹಿತ ನೀವು ಅರ್ಜಿಯನ್ನು ತಗೋಬಹುದಾಗಿದೆ. ನೆಕ್ಸ್ಟ್ ಎಲ್ಲಿ ಸಲ್ಲಿಸುವುದು ಅಂತಂದರೆ, ನೀವು ಎಲ್ಲಿ ಸಂಬಂಧಪಟ್ಟಂಥ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ನಿಮಗೆ ಸಂಬಂಧಪಡುವಂಥ ಆ, ಜಿಲ್ಲಾ, ಇಲ್ಲಿ ಉದಾಹರಣೆಗಾಗಿ ಧಾರವಾಡದಲ್ಲಿರೋರು ಧಾರವಾಡ, ಹಾವೇರಿ ಇರೋರು ಹಾವೇರಿ, ಈ ರೀತಿಯಾಗಿ ನಿಮಗೆ ಸಂಬಂಧಪಡುವಂಥ ಜಿಲ್ಲಾ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಂತೇಳಿ ಅವರು ಕೊಟ್ಟಿದ್ದಾರೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ನೀವು ಆ, ಅಥವಾ ತಾಲೂಕು ಕಚೇರಿಗಳಿಗೆ ಸಮ ಸಂಪರ್ಕಿಸಿ ಅಂತ ಕೊಟ್ಟಿದ್ದಾರೆ. ನೀವು ನಿಮ್ಮ ನಿಮ್ಮ ಸ್ಥಳೀಯ ತ- ತಾಲೂಕಿಗೆ ಸಂಬಂಧಪಡುವಂಥ ಕಚೇರಿಗಳು ಯಾವಿದಾವೋ ಅಲ್ಲಿ ಹೋಗಿ ನೀವು ವಿಸಿಟ್ ಕೊಡ್ಬೋದು. ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಯಾಕಂದರೆ ಇದು ಡೇಟು, ವೆಬ್ಸೈಟು ಭಾಳ ಇಂಪಾರ್ಟೆಂಟ್ ಆದಂಥದ್ದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಕೊಡ್ತಾರೆ ಏನು ಕಂಡೀಷನ್ಸ್ಗಳನ್ನು ಕೊಡ್ತಾರೆ ಅಂತಂದರೆ, ಖಾಲಿ ಇರುವ ಆ, ಮ- ಖಾಲಿ ಇರುವ ಮಂಜೂರಾದ ಹುದ್ದೆಗಳು ಮಾತ್ರ ಅಂತ ಕೊಡ್ತಾರೆ. ಅಂದರೆ ಖಾಲಿ ಇರುವಂಥ ಹುದ್ದೆಗಳು, ಇದು ಉದಾಹರಣೆಗೆ ಹತ್ತು ಹುದ್ದೆಗಳು ಖಾಲಿ ಇದಾವೆ ಅಂತ ಇಟ್ಕೊಂಡ್ರೆ, ಅದರಲ್ಲಿ ಒಂದು ಎಂಟು ಹುದ್ದೆಗಳು ಮಂಜೂರಾದರೆ ಎಂಟು ಹುದ್ದೆಗಳಿಗೆ ಮಾತ್ರ ತುಂಬ್ತೀವಿ ಅಂತ. ಓಕೆ, ಹೀಗಾಗಿ ಖಾಲಿ ಇರುವಂಥ ಮತ್ತು ಮಂಜೂರಾದಂಥ ಹುದ್ದೆಗಳು. ಇಲ್ಲೇನಿದೆ, ಪ ಅವರೇನು ಹೇಳ್ತಾರೆ, ಮತ್ತೆ ಮಾರ್ಗಸೂಚಿಯನ್ನು ಪ್ರತ್ಯೇಕವಾಗಿ ನೀಡಲಾಗುವುದು ಶೀಘ್ರದಲ್ಲಿ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಅವರು ಮಾರ್ಗಸೂಚಿಯನ್ನು ಕೊಡ್ತಾರೆ, ಯಾವ ರೀತಿಯಾಗಿ ನೇಮಕಾತಿ ಪ್ರಕ್ರಿಯೆ ಇರ್ತದೆ ಅಂತೇಳಿ. ಇಲ್ಲಿ ವಿಶೇಷವಾಗಿ ಅವರೇನು ಹೇಳ್ತಾರೆ ಅಂತಂದರೆ, ಯಾರಿಗೆ ಮೊದಲ ಪ್ರಾಮುಖ್ಯತೆ ಎಲ್ಲೆಲ್ಲಿ ಅಂತಂದರೆ ಆಲ್ಮೋಸ್ಟ್ ಅಲ್ಲಿಗೆ ಶಿಕ್ಷಕ ರಹಿತ ಶಾಲೆಗಳು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಶಾಲೆಗಳಿಗೆ ಹೆಚ್ಚು ಶಿಕ್ಷಕರನ್ನು ತುಂಬಿಕೊಳ್ತೀವಿ, ಮೊದಲ ಆದ್ಯತೆಯನ್ನು ಕೊಡ್ತಾ ಬರ್ತೀವಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ನೇಮಕಗೊಂಡಂಥವ್ರು ನೂರು ರೂಪಾಯಿ ಬಾಂಡ್ನಲ್ಲಿ ಬರೆದು ಕೊಡಬೇಕು. ಅಂದರೆ ಅದು ಏನು ಏನು ಇರ್ತದೆ, ಆಲ್ಮೋಸ್ಟ್ ಆಗಿ ನಾನು ಎಂಟು ತಿಂಗಳು ಅಥವಾ ಆ, ಇಷ್ಟು ತಿಂಗಳು ಕೆಲಸ ಮಾಡ್ತೀನಿ, ಕಡ್ಡಾಯವಾಗಿ ಕೆಲಸ ಮಾಡ್ತೀನಿ ಅಂತ ಬಾಂಡನ್ನು ಬರೆದು ಕೊಡುವಂಥದ್ದು. ಇಲ್ಲಿ ಏನಾದರೂ ನಿಮ್ಮದು ಗೌರ್ಮೆಂಟ್ ಜಾಬ್ ಆದರೆ ಬಿಟ್ಟು ಹೋಗುವ ಬಿಟ್ಟು ಹೋಗಲಿಕ್ಕೆ ಅವಕಾಶವಿದೆ ಮತ್ತು ಓಕೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಆ, ಈ ರೀತಿಯಾದಂಥ ಫಾರ್ಮ್ ಇದೆ. ನೀವು ಇದನ್ನು ಸಹಿತ ಜರ ಪ್ರಿಂಟ್ ತೊಗೋಬೋದು. ಈ ಪಿ ಡಿ ಎಫ್ ನಿಮಗೇನು ಗ್ರೂಪಿಗೆ ಬಂದ ತಕ್ಷಣ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಪಿ ಡಿ ಎಫನ್ನು ಪ್ರಿಂಟ್ ತೆಕ್ಕೊಂಡು ಇದು ಇದನ್ನ ಹೋಗಿ ನೀವು ಜಿಲ್ಲಾ ಕೇಂದ್ರಕ್ಕೆ ಕೊಡ್ಬೋದು. ಇಲ್ಲಿ ನಿಮ್ಮ ಫೋಟೋನ ಹಚ್ಚಬೇಕು. ಇಲ್ಲಿ ಯಾವ ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸ್ತಾ ಇದ್ದರೆ ಆ ಜಿಲ್ಲೆಯ ಹೆಸರನ್ನು ಹಾಕಬೇಕು. ನೆಕ್ಸ್ಟು ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ರಾಷ್ಟ್ರೀಯತೆ ಬ ಇಂಡಿಯನ್ಸು, ಲಿಂಗ ಯಾವುದಿದೆ, ಮಹಿಳೆ ಇದ್ದರೆ ಮಹಿಳೆ, ಪುರುಷ, ನಿಮ್ಮ ಜನ್ಮ ದಿನಾಂಕ, ನಿಮ್ಮ ವೈವಾಹಿಕ ಜೀವನ, ವಿವಾಹಿತರ ಅವಿವಾಹಿತರನ್ನು ಮಾಡಬೇಕು. ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಅನ್ನುವುದನ್ನು ಆ, ಇಲ್ಲಿ ತುಂಬಬೇಕಾಗುತ್ತೆ. ಇಲ್ಲಿ ಉಪನ್ಯಾಸಕರಾಗಿದ್ದರೆ ಉಪನ್ಯಾಸಕರು, ವಿಷಯ, ಶಿಕ್ಷಕರಾಗಿ ಶಿಕ್ಷಕ ಅಥವಾ ವಿಷಯ. ನೀವೇನಾದರೂ <clears throat> ಎರಡೂ ಸಪ್ರೇಟಾಗಿ ಸ ಸಲ್ಲಿಸಬೇಕಾಗಿತ್ತು ಅಂದರೆ ಇದರ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿಲ್ಲ. ನೀವು ಸಪ್ರೇಟ್ ಸಪ್ರೇಟಾಗಿ ಉಪನ್ಯಾಸಕರಿಗೆ ಬೇರೆ, ಶಿಕ್ಷಕರಿಗೆ ಬೇರೆ ಸಲ್ಲಿಸ್ಬೋದು ಅಥವಾ ಒಂದೇ ಫಾರ್ಮಲ್ಲಿ ಸಲ್ಲಿಸ್ಬೋದು. ನೀವು ಜಿಲ್ಲಾ ಕೇಂದ್ರಕ್ಕೆ ಕೇಳಿಕೊಂಡು ಸಲ್ಲಿಸಿ. ಮತ್ತು ನಿಮ್ಮ ಕಾಯಂ ವಿಳಾಸ, ಪ್ರಸ್ತುತ ವಿಳಾಸ, ಮೊಬೈಲ್ ನಂಬರನ್ನು ನೀವು ಬರಿಬೇಕಲ್ಲಿ. ನೆಕ್ಸ್ಟ್ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ನೀವು ಪಿ ಜಿಯನ್ನು ಮಾಡಿದಿರಿ. ಪಿ ಜಿ ಯಾವುದು, B A B A M A, M Com ಏನಿದ್ರು ಬರಿಬೋದು ಇಲ್ಲಿ. ನೆಕ್ಸ್ಟು ಯಾವ ವರ್ಷ ಪಾಸ್ ಆದರೆ, ಎಷ್ಟು ಗರಿಷ್ಠ ಅಂಕಿತ್ತು, ಎಷ್ಟು ತೊಗೊಂಡ್ರೆ, ಎಷ್ಟು ಪರ್ಸೆಂಟೇಜು, ಇದೇ ರೀತಿಯಾಗಿ ಬರಿತಾ ಬರೋದು. ನೆಕ್ಸ್ಟ್ ಏನಾದರೂ ಅನುಭವ ಮಾಡಿದ್ದೀರಾ, ಅನುಭವ ಇದೆಯಾ ಅಲ್ಲಿ ವರ್ಕ್ ಮಾಡಿದ್ದು ಅಂತಂದರೆ ಇಲ್ಲಿ ನೀವು ವ- ಅನುಭವವನ್ನು ಬರಿಬೋದು. ಮತ್ತು ಯಾವ್ಯಾವ ಡಾಕ್ಯುಮೆಂಟನ್ನು ಅಟ್ಯಾಚ್ ಮಾಡಬೇಕು ಅಂದರೆ S L C marks card ಇದೆ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇದೆ, ಆಲ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಕಾರ್ಡ್ ಅಥವಾ ಸರ್ಟಿಫಿಕೇಟ್ ಇದೆ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಎಕ್ಸ್ಪೀರಿಯನ್ಸ್, ನಿಮ್ಮದು I D proof ಅಂದರೆ ಆಲ್ಮೋಸ್ಟ್ ಆಗಿ ಆಧಾರ್ ಕಾರ್ಡು, ನಿಮ್ಮ address address proof Aadhaar card ಆಗುತ್ತೆ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಇಲ್ಲಿ ಸ್ಥಳ ದಿನಾಂಕವನ್ನು ಬರ್ಕೊಂಡು ನೀವೇನು ಮಾಡಿದ್ರೆ ನಿಮ್ಮ ಸಹಿಯನ್ನು ಹಾಕ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಎಷ್ಟು ಹುದ್ದೆಗಳು ಖಾಲಿದಾವೆ. ಇಲ್ಲಿ ನೋಡಿದ್ರೆ ಟೆಂಪರವರಿ ಪೋಸ್ಟ್ ಅಂತ ಕೊಟ್ಟುಬಿಟ್ಟಿದ್ದಾರೆ ಟೈಟಲಲ್ಲಿ. ನೋಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ಟೆಂಪರವರಿ ಪೋಸ್ಟ್, ಟೆಂಪರವರಿ ಪೋಸ್ಟ್ ಅಂತಿದೆ. ಇದನ್ನು ನೀವು ಮೇನಾಗಿ ಫೋಕಸ್ ಮಾಡ್ತಾ ಬರ್ರಿ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಫಸ್ಟ್ ಟೆಂಪರವರಿ ಪೋಸ್ಟ್ ಅಂತಂದರೆ ನಲವತ್ತ್ಮೂರು ಪೋಸ್ಟ್ ಇದೆ. ಆ, ಮೊರಾರ್ಜಿ ಪ್ರಿನ್ಸಿಪಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಕೊಟ್ಟಿದ್ದಾರೆ. ಮೊರಾರ್ಜಿ ಆ, ಶಾಲೆಯ ಪ್ರಿನ್ಸಿಪಾಲ್ರು ಹುದ್ದೆಗಳು ನಲವತ್ತ್ಮೂರು ಇದೆ. ನೆಕ್ಸ್ಟು ಸಬ್ಜೆಕ್ಟ್ ವೈಸು ಎಲ್ಲ ನೋಡ್ತಾ ಬರೋದಾಗಿತ್ತು ಅಂದರೆ ಲ್ಯಾಂಗ್ವೇಜ್ ಕನ್ನಡ ಟೀಚರ್ಸ್ಗೆ ನಲ್ವತ್ತ್ಮೂರು ಹುದ್ದೆಗಳು ಖಾಲಿ ಇದ್ದಾವೆ. ನೆಕ್ಸ್ಟು ಲ್ಯಾಂಗ್ವೇಜ್ ಇಂಗ್ಲೀಷ್ಗೆ ನಲ್ವತ್ತ್ಮೂರು ಟೆಂಪರವರಿ ಪೋಸ್ಟು. ನೆಕ್ಸ್ಟು ಸಬ್ಜೆಕ್ಟ್ ಟೀಚರ್ಗೆ ಮ್ಯಾಥಮೆಟಿಕ್ಸ್ಗೆ ನಲ್ವತ್ತ್ಮೂರು, ಲ್ಯಾಂಗ್ವೇಜ್ ಹಿಂದಿಗೆ ನಲ್ವತ್ತ್ಮೂರು. Total number of temporary post ಎಲ್ಲವೂ ಕಡೆ ನಲ್ವತ್ತ್ಮೂರು ನಲ್ವತ್ತ್ಮೂರು ಇದೆ. ಜನರಲ್ ಸೈನ್ಸ್ ನಲ್ವತ್ತ್ಮೂರು ಇದೆ, ಸೋಷಿಯಲ್ ಸೈನ್ಸ್ ನಲ್ವತ್ತ್ಮೂರು ಇದೆ. ಇದು ಆಲ್ ಓವರ್ ಕ ಕರ್ನಾಟಕ ಕಾಂಪಿಟೇಷನ್ ಇರುತ್ತೆ. ಕಂಪ್ಯೂಟರ್ ಸೈನ್ಸ್ ನಲ್ವತ್ತ್ಮೂರು ಇದೆ. ನೆಕ್ಸ್ಟು ಫಿಸಿಕಲ್ ಎಜುಕೇಷನ್ ಟೀಚರ್ ನಲ್ವತ್ತ್ಮೂರು ಇದೆ, ಕ್ರಾಫ್ಟ್ ಟೀಚರ್ ನಲ್ವತ್ತ್ಮೂರು ಇದೆ. ನೆಕ್ಸ್ಟ್ ಉರ್ದು ಟೀಚರ್ ನಲ್ವತ್ತ್ಮೂರು ಇದೆ.
ನೆಕ್ಸ್ಟು ಸ್ಟಾಫ್ ನರ್ಸ್ ನಲ್ವತ್ತ್ಮೂರಿದೆ. ಫಸ್ಟ್ ಡಿವಿಷನ್ ಮೂವತ್ತೊಂದಿದೆ. ಎಫ್ ಡಿ ಸಿ ಮೂವತ್ತೊಂದಿದೆ. ಎಫ್ ಡಿ ಸಿ ನಲ್ವತ್ತ್ಮೂರಿದೆ. Next warden, hostel ವಾರ್ಡನ್ನು, regular hostels forty, M D R S forty three, thirty forty three ಇದೆ. ನೆಕ್ಸ್ಟು ವಾರ್ಡನ್ ಮೆಟ್ರಿಕ್ ಹಾಸ್ಟೆಲ್ ನಲ್ವತ್ತು ಮೂವತ್ತ್ನಾಲ್ಕಿದೆ. ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಎರಡಿದೆ. ನೆಕ್ಸ್ಟು ಸೆಕೆಂಡ್ ಡಿವಿಷನ್ ಅಷ್ಟೇ ಇಪ್ಪತ್ತೊಂಬತ್ತಿದೆ. ಆ, ಇವೆಲ್ಲ ಟೆಂಪರವರಿ ಪೋಸ್ಟ್ ಇದೆ. ಬಟ್ ಅವರಿಲ್ಲಿ ಟೆಂಪರವರಿ ಪೋಸ್ಟಲ್ಲಿ ಶಿಕ್ಷಕರ ಪಿ ಯು ಉಪನ್ಯಾಸ, ಅತಿಥಿ ಉಪನ್ಯಾಸಕರು ಮತ್ತು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಆ, ಮಾತ್ರ ಅವರು ಕನ್ಸಿಡರ್ ಮಾಡ್ತಾ ಬರ್ತಾರೆ. ನೀವು ವಾಚ್ಮ್ಯಾನಿಗೆ ಅದಕ್ಕೆಲ್ಲ ಸಪ್ರೇಟಾಗಿ ನೋಟಿಫಿಕೇಶನ್ ಕೊಡ್ತಾರೆ. ಪ್ರೆಸೆಂಟ್ ಕೊಟ್ಟಿರುವಂಥ ನೋಟಿಫಿಕೇಶನ್ ಏನು ಅಂತಂದರೆ ಟೀಚರ್ ಪೋಸ್ಟ್ಗೆ ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥವ್ರು ಈ ಪಿ ಡಿ ಎಫ್ ಫೈಲನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ಓದ್ಕೊಂಡು ಗ್ರೂಪಿಗೆ ಜಾಯ್ನ್ ಆದರೆ ಈ ಪಿ ಡಿ ಎಫ್ ಫೈಲ್ ದೊರೀತದೆ, ಅಥವಾ ವೆಬ್ಸೈಟಿಗೆ ಹೋಗ್ಕೊಂಡು ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ನೀವು ಬೇರೆ ರೂಪದಲ್ಲಾದರೂ ವಾಟ್ಸಪ್ಪಲ್ಲಿ ದೊರೀತದೆ. ಇದನ್ನು ಡೀಟೇಲಾಗಿ ಓದ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ. ಯಾಕಂದರೆ ಡೇಟು ಭಾಳಷ್ಟು ದಿನ ಇಲ್ಲ, ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಆಗಿದೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ಮತ್ತು ಹೈಸ್ಕೂಲ್ ನೇಮಕಾತಿ ಗುಂಪಿದೆ. ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. Okay, thank you.